ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಉದರಬೇಳೆ ಪಲ್ಯ ಹೆಂಗೆ ಮಾಡೋದಂತ ಹೇಳ್ಕೊಡ್ತೇನೆ. ಭಾಳ ಸರಳವಾಗೈತ್ರಿ. ಬ್ಯಾಳಿನ ನಾವು ಅರ್ಧ ತಾಸು ಮುಂಚೆ ನೆನೆಸಿಟ್ಕೋಬೇಕು. ಈಗ ಮುಖ್ಯವಾಗಿ ಬ್ಯಾಳಿ ನೆನೆಸಿಟ್ಕೊಂಡಿದ್ದೇನೆ ರೀ. ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ, ಹಸಿ ಖಾರ, ಟೊಮಾಟಿ ಹಣ್ಣು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೇನೆ ರೀ. ಒಂದು ಬಾಣಲೆ ಕಾಯಕ್ಕಿಟ್ಟೇನಿ ರೀ. ಈಗ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕಿಕೊಂಡೇನಿ. ಅದಕ್ಕೆ ಕಾದ ನಂತರ ಈಗ ಸಾಸಿವೆ ಜೀರಿಗೆ ಹಾಕ್ಕೊತೇನೆ ರೀ. ಭಾಳ ಸರಳವಾಗಿಂಥ ಬೇಗ ಆಗುವಂತಹ ಪಲ್ಯ ನೋಡ್ರಿ ಇದು, ಅಷ್ಟೇ ರುಚಿಯಾಗಿರ್ತೈತಿ. ಈಗ ಎಣ್ಣೆ ಕಾದ ನಂತರ ಕರಿಬೇವು, ಉಳ್ಳಾಗಡ್ಡಿ, ಹಸಿ ಖಾರ ಸೇರಿಸ್ಕೊಂಡಿರಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೊಂಡೆ. ಸರಿಯಾಗಿ 5 ನಿಮಿಷ ಬೇಯಬೇಕ್ರಿ. ಇವನ್ನೆಲ್ಲ ಚೆಂದಾಗಿ ಎಲ್ಲ ಸೇರಿಸ್ಕೊತೇನೆ ರೀ. ಸ್ಪೂನಲ್ಲಿ ಕೈ ಆಡಿಸ್ತೇನೆ. ನಂತರ ಇದಕ್ಕೀಗ ಟೊಮಾಟೆಯನ್ನು ಸೇರಿಸ್ಕೊತೇನೆ ರೀ. ಟೊಮಾಟೆಯನ್ನು 5 ನಿಮಿಷ ಸರಿಯಾಗಿ ಬೇಯಬೇಕ್ರಿ ಅದು, ಅಂದ್ರೆ ರುಚಿ ಕೊಡ್ತದೆ ನೋಡಿರಿ. ಸರಿಯಾಗಿ ಅದು ಬೇಯ್ದ ನಂತರ, ಬೆಂದ ನಂತರ ಈಗ 5 ನಿಮಿಷ ಬಿಡ್ಬೇಕ್ರಿ. ಆಮೇಲೆ ಈಗ ನಾನು ಸಾಂಬಾರು ಪೌಡ್ರ್ ಸೇರಿಸ್ಕೊತೇನೆ ರೀ. ಗರಂ ಮಸಾಲ ಸೇರಿಸ್ಕೊತೀನಿ, ಅರ್ಶಿಣ ಪುಡಿ ಸೇರಿಸ್ಕೊತೀನಿ. 1 ಚಮಚದಷ್ಟು ಸಾಂಬಾರು ಪುಡಿ, 1 ಚಮಚದಷ್ಟು ಗರಂ ಮಸಾಲ, ಒಂದು ಸ್ವಲ್ಪ ಅರ್ಶಿಣ ಪೌಡ್ರ್ ಸೇರಿಸ್ಕೊತೇನೆ ರೀ. ಇದನ್ನು ಸಹ ಕೂಡ ನಾನು ಸರಿಯಾಗಿ ಮಿಕ್ಸ್ ಮಾಡ್ಕೊತೇನೆ ರೀ. 5 ನಿಮಿಷ ಸರಿಯಾಗಿ ಬೇಯಬೇಕು ಅವೆಲ್ಲ, ಅಂದ್ರೆ ಭಾಳ ರುಚಿಕರ ಆಗಿರ್ತದೆ ಪಲ್ಯ. ಈಗ ನಾ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊತೇನೆ ರೀ. ಅದು ಕೂಡ ಚೆಂದಾಗಿ ಎಲ್ಲ ಸೇರಿಸ್ಕೊತೇನೆ ರೀ. ಆಮೇಲೆ ಈಗ ಬ್ಯಾಳೆ ಸೇರಿಸ್ಕೊತೇನೆ. ಭಾಳ ಸರಳವಾಗಿರುವಂತಹ ಭಾಳ ರುಚಿಕರವಾಗಿರುವಂಥ ಪಲ್ಯ ನೋಡಿರಿ. ಈಗ ಟೊಮಾಟೆಯನ್ನು ಹಾಕಿದ್ದಕ್ಕೆ ನಾನು ಒಂದು ಅರ್ಧ ಚಮಚದಷ್ಟು ಸಕ್ಕರೆಯೂ ಕೂಡ ಸೇರಿಸ್ಕೊಂಡೆ. ಎಲ್ಲ ಸರಿಯಾದ ಮಿಕ್ಸ್ ಆದ ನಂತರ ಈಗ ನಾನು ಬ್ಯಾಳಿನ ಸೇರಿಸ್ಕೊತೇನೆ ರೀ. ನೋಡಿರಿ, ಬ್ಯಾಳಿ ಭಾಳ ಉದುರು ಉದುರು ಅನಿಸಿದ್ರೆ ನೀವು ಒಂದು ಸ್ವಲ್ಪ ಇದು ಹಾಕ್ಕೋಬೇಕ್ರಿ, ನೀರು ಸೇರಿಸ್ಕೋಬೇಕು. ಭಾಳ ಚಲೋ ಅನ್ನಿಸ್ತದೆ ನೋಡಿರಿ. 5 ನಿಮಿಷದಲ್ಲಿ ರೆಡಿಯಾಗಿರುವಂತಹ ಉದುರುಬೇಳೆ ಪಲ್ಯ ರೆಡಿ ಆಯ್ತು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತೀರಿ, ನೀವು ಒಮ್ಮೆ ಹೀಗೆ ಮಾಡಿ ನೋಡಿರಿ. ನನ್ನ ಚಾನಲ್ ನೋಡುವ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಹೆಚ್ಚೆಚ್ಚು ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ, ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಲಾಸ್ಟಿಗೀಗ ಕೊತ್ತಂಬರಿ ಹಾಕಿದಿರಿ. 5 ನಿಮಿಷದ ನಂತರ ಇದು ಪಲ್ಯ ರುಚಿ ರುಚಿಯಾದಂತಹ ಬ್ಯಾಳಿ ಪಲ್ಯ ಸವಿಯಲು ಸಿದ್ಧ ಆತ. ನೀವು ಎಲ್ಲರೊಮ್ಮೆ ನಿಮ್ಮ ಮನ್ಯಾಗ ಮಾಡಿ ನೋಡಿರಿ. ನನ್ನ ಚಾನಲ್ ನೋಡುವ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.